ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 12 ವಾರದ ಕತೆ ಕಿಚ್ಚನ ಜೊತೆ ಸ್ಯಾಟರ್ಡೆ ಎಪಿಸೋಡಿನ ರಿವ್ಯೂ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಸ್ಯಾಟರ್ಡೆ ಎಪಿಸೋಡ್ ಬಗ್ಗೆ ಹೇಳೋದಕ್ಕಿಂತ ಮುಂಚೆ ನಾನು ಒಂದು ವಿಷಯ ಹೇಳ್ಬಿಡ್ತೀನಿ. ಸುದೀಪ್ ಸರ್ ಅವರು ಖಂಡಿತವಾಗ್ಲೂ ಅವ್ರು ಏನೇ ಮಾಡಿದರೂ ಕೂಡ ಅವರು ಓನಾಗಿ ಏನನ್ನೂ ಮಾಡಲ್ಲ. ಅವರಿಗೆ ಏನು ಬಿಗ್ ಬಾಸ್ ಟೀಮು ಆಯಿತಾ ಒಂದು ಸ್ಕ್ರಿಪ್ಟ್ ಕೊಡುತ್ತೆ. ಬಿಗ್ ಬಾಸ್ ಟೀಮು ಆ ವೀಕಲ್ಲಿ ಏನೇನು ನಡೆಯುತ್ತೆ ಅದೊಂದು ಸ್ಕ್ರಿಪ್ಟ್ ಕೊಡುತ್ತೆ. ಅದ್ರ ಜೊತೆಗೆ ಸ್ವಲ್ಪ ಸುದೀಪ್ ಸರ್ ಅವರು ಆ್ಯಡ್ ಮಾಡಿ ಹೇಳ್ತಾರೆ. ಸುದೀಪ್ ಸರ್ ಅವರು ಖಂಡಿತವಾಗ್ಲೂ ಯಾವ ಕಂಟೆಸ್ಟೆಂಟನ್ನು ಟಾರ್ಗೆಟ್ ಮಾಡೋದಾಗಲಿ, ಯಾರನ್ನು ಕೆಳಗೆ ಮಾಡಿ ಮಾತನಾಡೋದಾಗಲಿ ಸುದೀಪ್ ಸರ್ ಅವರು ಯಾವತ್ತೂ ಮಾಡಿಲ್ಲ, ಮುಂದೂ ಮಾಡಲ್ಲ, ಹಿಂದೂ ಮಾಡಿಲ್ಲ. ಓಕೆ, ಹಾಗಾದರೆ ಎಲ್ಲರದು ಒಂದು ವಿಷಯ ಏನಪ್ಪ, ಎಲ್ಲರೂ ಕೇಳ್ತಿರೋದು ಏನು ಅಂದರೆ, ಯಾಕೆ ಮೇಡಮ್ ಹಾಗಾದರೆ rakshitha ಈ ವಾರ ಟಾರ್ಗೆಟ್ ಆದರು, ಯಾಕೆ ರಕ್ಷಿತನ ಟಾರ್ಗೆಟ್ ಮಾಡಿದ್ರು ಸುದೀಪ್ ಸರ್ ಅವರು ಅಂತ. ಖಂಡಿತವಾಗ್ಲೂ ಇಲ್ಲಿ ಸುದೀಪ್ ಸರ್ ಅವರು ಟಾರ್ಗೆಟ್ ಮಾಡಿರಲ್ಲ. ಇಲ್ಲಿ ಬಿಗ್ ಬಾಸ್ ಟೀಮು ಅವರ TRPನ ಹೆಚ್ಚಕ್ಕೋಸ್ಕರವಾಗಿ ಆ ವೀಕಲ್ಲಿ ಏನು ಕಂಟೆಂಟ್ ಇಲ್ಲ ಅಂದಾಗ, ಇಲ್ಲ ಆ ವೀಕಲ್ಲಿ ಯಾವುದಾದ್ರೂ ಒಂದು ತುಂಬ ಬ್ಲಾಸ್ಟ್ ಆಗೋಂಥ ವಿಷಯನ ಪ್ರೋಮೋಗೆ ಹಾಕಿದಾಗ ಸ್ಯಾಟರ್ಡೆ ಎಪಿಸೋಡಲ್ಲಿ ಒಂದು ಒಳ್ಳೆ TRP ಬರುತ್ತೆ ಅನ್ನೋದು ಬಿಗ್ ಬಾಸ್ ಟೀಮು ತುಂಬ ನಂಬುತ್ತೆ. ಹಾಗಾಗೇನೆ ಈ ಒಂದು ಏನು rakshitha ವಿಷಯ ಚರ್ಚೆ ಆಗಿದ್ದು ಕೂಡ ಎಲ್ಲರೂ ಕೂಡ ಎಪಿಸೋಡಿಗೋಸ್ಕರ ವೆಯ್ಟ್ ಮಾಡ್ತಾರೆ ಅನ್ನೋದಕ್ಕೋಸ್ಕರವಾಗಿ ಆ ರೀತಿ ಪ್ರೋಮೋ ಹಾಕಿದ್ದು ಅನ್ನೋದು ಆಯಿತಾ ನನಗೆ ಇಷ್ಟು ವರ್ಷದ ಒಂದು ಬಿಗ್ ಬಾಸ್ ಎಕ್ಸ್ಪೀರಿಯನ್ಸಲ್ಲಿ ನನಗೆ ಗೊತ್ತಾಗ್ತಾ ಇರೋದು. ಓಕೆ, ಎಪಿಸೋಡಿಗೆ ಬರೋಣ. ಎಪಿಸೋಡಿಗೆ ಬಂದರೆ ಖಂಡಿತವಾಗ್ಲೂ ಈ ಬಿಗ್ ಬಾಸ್ ಕನ್ನಡ ಸೀಸನ್ 12 ಪ್ರತಿಯೊಂದಕ್ಕೂ ಸಾಕ್ಷಿ ಸಮೇತ ಪ್ರೂವ್ ಮಾಡ್ತಾ ಇದೆ ಬಿಗ್ ಬಾಸ್ ಟೀಮು ಮತ್ತು ಸುದೀಪ್ ಸರ್ ಅಂತಲೇ ಹೇಳ್ಬೋದು. ಪ್ರತಿಯೊಂದಕ್ಕೂ ಕೂಡ ವಿಡಿಯೋ ಕ್ಲಿಪ್ಸ್ಗಳನ್ನ ಇಟ್ಕೊಂಡಿದ್ದಾರೆ. ಪ್ರತಿಯೊಂದು ಪ್ರತಿ ವೀಕು ಕೂಡ ಪ್ಲೇ ಮಾಡಿ ಮಾಡಿ ತೋರಿಸ್ತಾ ಇದ್ದಾರೆ. ಓಕೆ, ಈ ವಾರ ಕೂಡ ಫಸ್ಟು ಆಯಿತಾ ಚರ್ಚೆ ಆದಂತಹ ವಿಷಯನೇ ಆಯಿತಾ ನಮ್ಮ ಗಿಲ್ಲಿ ರಕ್ಷಿತಂದು ಅಂತಲೇ ಹೇಳ್ಬೋದು. ಗಿಲ್ಲಿನಟ ಮತ್ತು ರಕ್ಷಿತನ್ಗೆ ಸುದೀಪ್ ಸರ್ ಅವರು ವಾರ್ನ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ವಾರ್ನ್ ಅನ್ನೋದಕ್ಕಿಂತನೂ ಓಕೆ, ನೀವು ಗೇಮ್ ಆಡಿ, ನೀವೇನೇ ಮಾಡಿ, ಬಟ್ ಅದು ನಿಮ್ಮ ಟೀಮಿಗೆ ಎಫೆಕ್ಟ್ ಆಗಬಾರ್ದು, ಯಾವುದು ಕೂಡ ಓವರ್ ಆಗಬಾರ್ದು. ಅಂದರೆ ಅತಿಯಾದರೆ ಅಮೃತವೂ ಕೂಡ ವಿಷ. ಇದು ನೀವೇನು ಮಾಡ್ತಿದ್ದೀರಾ ಗಿಲ್ಲಿನಟ ಮತ್ತು rakshitha, ಇದೇ ನಿಮಗೆ ಒಂದಿನ ಬ್ಯಾಕ್ ಫೈರ್ ಆಗುತ್ತೆ ಅನ್ನೋದನ್ನ ವಾರ್ನ್ ಮಾಡಿದರು. ಅದಲ್ಲದೆ ರಕ್ಷಿತನ್ಗೆ ಬುದ್ಧಿವಾದ ಹೇಳಿದ್ರು ಅಂತಲೇ ಹೇಳ್ಬೋದು. ಬುದ್ಧಿವಾದ ಅಂತಂದರೆ, ನೋಡು rakshitha, ನೀನು ಯಾವ ಟೀಮಲ್ಲಿ ಇರ್ತೀಯ ಆ ಟೀಮನ್ನು ನೀನು ವ್ಯಂಗ್ಯ ಮಾಡೋದು ಇಲ್ಲ ಆ ಟೀಮನ್ನು ಆಯಿತಾ ಇರಿಟೇಟ್ ಮಾಡೋದು ಮಾಡಬಾರ್ದು. ಅದರಿಂದಾಗಿ ಆ ಗೇಮುಗೆ ಎಫೆಕ್ಟ್ ಆಗುತ್ತೆ, ಆ ಟೀಮು ಸೋಲುತ್ತೆ. ಹಾಗಾಗಿ ನೀನು ಗೇಮಿನ ಕಡೆ ಗಮನ ಕೊಡಬೇಕು. ನೀನು ಯಾವ ಟೀಮಲ್ಲಿ ಇರ್ತೀಯ ಆ ಟೀಮಲ್ಲಿ ರೆಸ್ಪೆಕ್ಟ್ಫುಲ್ಲಾಗಿ ನೀನು ಇರಬೇಕು. ನೀನು ಆ ಟೀಮ್ ವಿನ್ನಿಂಗ್ ಕಡೆ ನೀನು ಗಮನ ಕೊಡಬೇಕು ಅಂತ ಹೇಳ್ತಾರೆ. ಅದೇ ರೀತಿ ಗಿಲ್ಲಿ ನಟನ್ಗೂ ಒಂದು ಕ್ಲಿಪ್ಪನ್ನ ತೋರಿಸ್ತಾರೆ. ಅಂದರೆ ರಕ್ಷಿತನ್ಗೆ ಲಿವಿಂಗ್ ರೂಮಿಂದ ರಕ್ಷಿತನ್ಗೆ ಇವರು ನಮ್ಮ ಗಿಲ್ಲಿ ನಟ ಕಾಮಿಡಿಯಾಗಿ ಮಾಡಿದ್ದು, ಅದು ಸೀರಿಯಸ್ ಆಗಲ್ಲ ಮಾಡಿದ್ದು ಗಿಲ್ಲಿ ನಟ. ಅಂದರೆ ಕೈ ಸನ್ನೆ ಬಾಯಿ ಸನ್ನೆ ಮಾಡಿ ನೀನು ಹೋಗು, ನೀನು ಆಯ್ತಾ ಮಾತಾಡೋರ ಹತ್ರ ಬಿಡಬೇಡ ಬಿಡಬೇಡ ಅಂತ ಅದೆಲ್ಲ ಹೇಳಿದ್ದು ಕೂಡ ಜಸ್ಟ್ ಎ ಕಾಮಿಡಿ. ಬಟ್ ಅದು ಬೇರೆ ಥರ ಹೋಗಿದೆ ಅನ್ನೋದನ್ನ ಸುದೀಪ್ ಸರ್ ಅವರು ಮನವರಿಕೆ ಮಾಡ್ತಾರೆ. ಅದಲ್ಲದೆ ಗಿಲ್ಲಿ ನಟ ಮತ್ತು ರಕ್ಷಿತನ್ಗೆ ಒಂದು ಬುದ್ಧಿವಾದ ಹೇಳ್ತಾರೆ, ನೀವಿಬ್ಬರೂ ಕೂಡ ತುಂಬ ಓವರಾಗಿ ಮಾಡ್ತಿದ್ದೀರಾ, ಓವರ್ ಆದರೆ ಅಮೃತ ಕೂಡ ವಿಷ ಆಗುತ್ತೆ, ನಿನ್ನ ಮುಂದೆ ನೀವು ನಿಮ್ಮ ಪಾಡಿ ನೀವು ಗೇಮ್ ಆಡೋದು ನೋಡ್ಕೊಳ್ಳಿ ಆಯಿತಾ, ಇರಿಟೇಟ್ ಎಲ್ಲ ಮಾಡೋಕೆ ಹೋಗ್ಬೇಡಿ, ತುಂಬ ಇರಿಟೇಟ್ ಮಾಡಿದರೆ ಇದರಿಂದ ನಿಮಗೆ ತುಂಬಾ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ತಾರೆ. ಅದಲ್ಲದೆ ರಕ್ಷಿತನ್ಗೆ ಕೇಳ್ತಾರೆ, ನೀವು ವರಿಂಗ್ ಡಿಸಿಷನ್ ತಗೊಂಡ್ರಾ, ಹಾಗಾದರೆ ರಘು ನಿಮ್ಮದು ಡಿಸಿಷನ್ ವರಿಂಗಾ, ಕಾಕ್ರೋಚ್ ಸುದಿದು ತಗೊಂಡಿದ್ದು ಅದು ಕೂಡ ಆಯಿತಾ, ನೀವು ತಪ್ಪಾಗಿ ನಿರ್ಧಾರ ತಗೊಂಡ್ರ ಅಂತ. ಅದಕ್ಕೆ ರಕ್ಷಿತಾ ಹೇಳ್ತಾರೆ, ಇಲ್ಲ ಸರ್ ನಾನು ಫಸ್ಟು ಬೇರೆ ಹೆಸರಿತ್ತು ನನಗೆ ಆಯಿತಾ, ಬಟ್ ನಾನು ಕಾಕ್ರೋಚ್ ಸುದೀದ್ನ ಆಮೇಲೆ ತಗೊಂಡಿದ್ದು, ಫಸ್ಟು ನನಗೆ ಬೇರೆ ಹೆಸರಿತ್ತು ಸರ್ ಅಂತ ಹೇಳ್ತಾರೆ. ಮತ್ತು ಸೇವ್ ಮಾಡೋದು ಕೂಡ ನನಗೆ ಜಾನ್ವಿ ಅವ್ರನ್ನ ಸೇವ್ ಮಾಡಬೇಕು ಅಂತಿತ್ತು. ಬಟ್ಟು ಅಲ್ಲಿ ಸುದೀಪ್ ಸರ್ ಅವರು ಒಂದು ಹೇಳ್ತಾರೆ, ನಿಮಗೆ ರಾಶಿಕನ್ನ ಸೇವ್ ಮಾಡೋದು ಇಷ್ಟ ಇರಲಿಲ್ಲ, ಬಟ್ಟು ನಿಮಗೆ ಯಾರನ್ನ ಕಾಕ್ರೋಚ್ ಸುದಿನ ನೀವು ಸೇವ್ ಮಾಡಿದ್ದು ರಾಶಿಕನ್ ಸೇವ್ ಮಾಡೋಕೆ ಇಷ್ಟ ಇಲ್ಲಿದ್ರಿಂದ ಅಂತ ಹೇಳ್ತಾರೆ. ಬಟ್ ಅಲ್ಲಿ ಸ್ವಲ್ಪ ರಕ್ಷಿತಾ ಕನ್ಫ್ಯೂಸ್ ಆಗ್ತಾಳೆ. ಏನು ಕನ್ಫ್ಯೂಸ್ ಆಗ್ತಾಳೆ ಅಂತಂದರೆ, ರಕ್ಷಿತನಿಗೆ ಗೊತ್ತಿರುತ್ತೆ ರಘು ಅವರು ಆಯಿತಾ ಸೇಫ್ ಆಗ್ತಾರೆ, ಅವ್ರು ಎಲಿಮಿನೇಟ್ ಆಗಲ್ಲ ಅಂತೇಳಿ. ಹಾಗಾಗಿ ಆಯಿತಾ ಅವಳು ಏನು ತಿಳ್ಕೊಂತಾಳೆ ಅಂತಂದರೆ, ಅಭಿ ಪಾಪ ಡೇ ಒನ್ನಿಂದ ಇದ್ದಾರೆ, ಅಭಿಗೆ ಯಾವುದೇ ಥರದ ಒಂದು ಇಮ್ಯುನಿಟಿ ಸಿಕ್ಕಿಲ್ಲ ಅಂತಂದರೆ, ಅದೇ ರಘುಗಾದರೆ ಕಿಚ್ಚನ ಚಪ್ಪಾಳೆ ಸಿಕ್ಕಿದೆ, ಕ್ಯಾಪ್ಟನ್ ಆಗಿದ್ದಾರೆ, ಪ್ರೊಫೆಸರ್ ಆಗಿದ್ದಾರೆ, ಅಂದರೆ ಸ್ವಲ್ಪ ಅವರಿಗೆ ಪಾಪ್ಯುಲಾರಿಟಿನೇ ತುಂಬ ಸಿಕ್ಕಿದೆ, ಎಲ್ಲದೂ ಕೂಡ ರಘುಗೆ ಸಿಕ್ಕಿದೆ. ಬಟ್ ಅಭಿಗೇನು ಸಿಕ್ಕಿಲ್ಲ. ಅಭಿನ ಎಲ್ಲಾದರೆ ನಾನು ನಾಮಿನೇಟ್ ಮಾಡಿಬಿಟ್ರೆ, ಅಭಿ ಎಲ್ಲಾದರೆ ಈ ವೀಕ್ ಎಲಿಮಿನೇಟ್ ಆದರೆ ನನ್ನಿಂದನೇ ಎಲಿಮಿನೇಟ್ ಆದರು ಅನ್ನೋ ಒಂದು ಗಿಲ್ಟ್ ನನಗೆ ಕಾಡುತ್ತೆ, ಅದು ಬೇಡ. ಓಕೆ, ನಾನು ರಘು ಅವ್ರನ್ನ ಎಲಿಮಿನೇಟ್, ರಘುನವ್ರನ್ನ ನಾನು ಆಯಿತಾ ನಾಮಿನೇಟ್ ಮಾಡಿದರೆ ರಘು ಅವ್ರು 100% ಹೋಗಲ್ಲ, ಅವ್ರು ಉಳ್ಕೊಳ್ತಾರೆ ಅನ್ನೋ ಒಂದು ಇದರಲ್ಲಿ ನಾನು ನಾಮಿನೇಟ್ ಮಾಡಿದೆ ಅಂತ ಹೇಳೋಕ್ಕೆ ಅವಳಿಗಿತ್ತು. ಬಟ್ ಅವಳು ಅಲ್ಲೊಂದು ಸ್ವಲ್ಪ ಕನ್ಫ್ಯೂಸ್ ಆದ್ಲು. ಬಟ್ಟು ಅವಳು ಯಾವುದೇ ಕಾರಣಕ್ಕೂ ಆಯಿತಾ ಸುದೀಪ್ ಸರ್ ಅವ್ರನ್ನ ಅನ್ರೆಸ್ಪೆಕ್ಟ್ ಆಗೋ ಇಲ್ಲ ಅವ್ರಿಗೆ ಏನೋ ಹೇಳ್ಬೇಕು ಅಂತ ಹೇಳಿದ್ದಲ್ಲ, ಸುದೀಪ್ ಸರ್ ಅವ್ರ ಹತ್ರ ಮಾತನಾಡೋಕ್ಕೆ ರಕ್ಷಿತನಿಗೆ ಸ್ವಲ್ಪ ಭಯ, ಆ ಭಯದಿಂದನೇ ಅವಳಿಗೆ ಏನು ಹೇಳ್ಬೇಕು ಅಂತ ಗೊತ್ತಾಗಲಿಲ್ಲ. ಆವಾಗ ಸುದೀಪ್ ಸರ್ ಅವ್ರಿಗೆ ಸ್ವಲ್ಪ ಸಿಟ್ಟು ಬಂತು. ಬಟ್ ಸಿಟ್ಟು ಬಂದರೂ ಕೂಡ ಸುದೀಪ್ ಸರ್ ಅವರು ರಕ್ಷಿತನ್ಗೆ ಮತ್ತು ಗಿಲ್ಲಿ ನಟನ್ಗೆ ಬುದ್ಧಿ ಹೇಳಿದ್ದಾರೆ ಅಂತಲೇ ಹೇಳ್ಬೋದು, ಬುದ್ಧಿ ಹೇಳಿದ್ದಾರೆ. ಬಟ್ ನಾನು ಈಗಲೂ ಕೂಡ ಹೇಳ್ತಿದ್ದೀನಿ, ರಕ್ಷಿತಾ ಮತ್ತು ಗಿಲ್ಲಿ ನಟ ಟಾಪ್ 5 ಅಲ್ಲಿ ಟಾಪ್ 3 ಅಲ್ಲಿ ಇಲ್ಲ ಅಂತಂದ್ರೆ ನಾನು ಹೆಸರು ಚೇಂಜ್ ಮಾಡ್ಕೊಳ್ತೀನಿ. ಗಿಲ್ಲಿ ನಟ Rakshita ಟಾಪ್ 2 ಟಾಪ್ 3 ಅಲ್ಲಿ ಅವ್ರು ಇದ್ದೇ ಇರ್ತಾರೆ. ಅವ್ರು ಇಲ್ಲ ಅಂದರೆ ಮುಂದಿನ ವರ್ಷ ನಾನು ರಿವ್ಯೂನೇ ಮಾಡಲ್ಲ, 100% ಇರ್ತಾರೆ, ನೀವು ವೆಯ್ಟ್ ಮಾಡಿ ನೋಡಿ. ಓಕೆ, ನೆಕ್ಸ್ಟು ಆಯಿತಾ, ಅಶ್ವಿನಿ ಗೌಡ ಮತ್ತು ಜಾನ್ವಿ ಡ್ರೆಸ್ಸಿಂಗ್ ರೂಮನ್ನು ಅವರು ಡಿಸ್ಕಸ್ ರೂಮ್ ಆಗಿ ಮಾರ್ಪಾಡು ಮಾಡಿದ್ರು. ಅಂದರೆ ಏನೇ ಡಿಸ್ಕಸ್ ಮಾಡೋದಾದ್ರೂ ಹೋಗಿ ಡ್ರೆಸ್ಸಿಂಗ್ ರೂಮಲ್ಲಿ ಅವರು ಆಯಿತಾ ಡಿಸ್ಕಸ್ ಮಾಡಿ ಒಂದು ನಾಮಿನೇಟ್ ಮಾಡೋದಾಗಲಿ ಅವರು ಆಯಿತಾ ಏನೇ ಒಂದು ವಿಷಯ ಆಗಲಿ ಅವ್ರು ಮಾಡ್ತಾಯಿದ್ರು. ಅಂದರೆ ನಾಮಿನೇಟು ವಿಷಯ ಅನ್ನೋದಕ್ಕಿಂತನೂ ಆಯಿತಾ ಒಂದು ಕಳಪೆ ಕೊಡೋದಾಗಲಿ ಅವರೆಲ್ಲ ಡಿಸ್ಕಸ್ ಮಾಡೇ ಕೊಡೋದು. ಅದನ್ನು ಸುದೀಪ್ ಸರ್ ಅವ್ರು ಹೇಳ್ತಾರೆ, ಅದು ಓನ್ಲಿ ಡ್ರೆಸ್ಸಿಂಗ್ ರೂಮು, ಅದು ಡಿಸ್ಕಸ್ ರೂಮ್ ಅಲ್ಲ ಅಂತೇಳಿ ಒಂದು ವಾರ್ನ್ ಮಾಡ್ತಾರೆ. ವಾರ್ನ್ ಅಂದರೆ ತುಂಬ ದೊಡ್ಡ ವಾರ್ನ್ ಅಲ್ಲ, ವಾರ್ನ್ ಮಾಡ್ತಾರೆ. ಅದಾದ ನಂತರ ಧ್ರುವಂತ್ ವಿಷಯ. ಧ್ರುವಂತ್ ಹೇಳಿ, ಧ್ರುವಂತ್ ಏನು ನಮಗೆ ಸ್ಪೇಸ್ ಕೊಡಲ್ಲ ಸ್ಪೇಸ್ ಕೊಡಲ್ಲ ಅಂತಿದ್ರಲ್ಲ, ಇವತ್ತು ನಿಮ್ಮದೇ ಸ್ಪೇಸು ಮಾತಾಡಿ ಅಂತಾರೆ. ಧ್ರುವಂತು ರಕ್ಷಿತನ ಮೇಲೆ ಇಷ್ಟುದ್ದ ಕಂಪ್ಲೇಂಟ್ ಹೇಳ್ತಾರೆ. ಬಟ್ ರಕ್ಷಿತನ ಮೇಲೆ ಕಂಪ್ಲೇಂಟ್ ಹೇಳುವ ಧ್ರುವಂತ್ ಎಷ್ಟು ಸಾಚ ಅನ್ನೋದೇ ನನ್ನ ಪ್ರಶ್ನೆ. ಧ್ರುವಂತ್ ಹಾಗಾದ್ರೆ ಜೆನ್ಯೂನ್ನ? ಧ್ರುವಂತ್ ಹೇಳೋದೆಲ್ಲ ಸತ್ಯನಾ? ಟೈಮ್ ಬರುತ್ತೆ, ಟೈಮ್ ಬಂದಾಗ ಮಾತಾಡೋಣ. ಈಗ ಮಾತಾಡಕ್ ಹೋದ್ರೆ ನಿಮಗೆ ರಕ್ಷಿತನ ಪರವಾಗಿ ಮಾತಾಡ್ತೀರಾ, ಅದಕ್ಕೆ ಧ್ರುವಂತನ್ನ ನೀವು ಆಯ್ತಾ ತಪ್ಪಾಗಿ ಹೇಳ್ತೀರಾ, ಧ್ರುವಂತ್ ಮೇಲೆ ನಿಮಗೇನು ಸೇಡು ನಿಮ್ಗೇನು ಸಿಟ್ಟು ಅಂತ ಕೇಳ್ತೀರಾ ಆಯ್ತಾ. ನಾನೇನೂ ಹೇಳಲ್ಲ, ಸ್ವಲ್ಪ ದಿನ ವೆಯ್ಟ್ ಮಾಡಿ, ನಿಮಗೆ ಗೊತ್ತಾಗುತ್ತೆ ನಿಜವಾದ ಧ್ರುವಂತ್ ಯಾರು ಅನ್ನೋದು. ಇವತ್ತು ಧ್ರುವಂತ್ ಏನು ರಕ್ಷಿತನ ಫೇಕು ಅಂತ ಹೇಳ್ತೀರಲ್ಲ, ನಾಳೆ ನೀವೇ ಹೇಳ್ತೀರಾ ಧ್ರುವಂತ್ ಎಷ್ಟು ಫೇಕು ಅನ್ನೋದನ್ನ. ಅದು ಕಾಲವೇ ನಿರ್ಧಾರ ಮಾಡುತ್ತೆ. ಓಕೆ, ನೆಕ್ಸ್ಟ್ ಆಯ್ತಾ. ನೆಕ್ಸ್ಟ್ ಏನಪ್ಪ ಅಂತಂದರೆ ಸೇವಿಂಗು ಆಯಿತಾ, ಯಾರನ್ನ ಸೇವ್ ಮಾಡಬೇಕು ಅನ್ನೋದು. ಫಸ್ಟು ನಮ್ಮ ಅಶ್ವಿನಿ ಗೌಡ ಅವ್ರು ಸೇವ್ ಆಗ್ತಾರೆ. ಅಶ್ವಿನಿ ಗೌಡ ಅವ್ರಿಗೆ ಕಿಚ್ಚನ್ ಚಪ್ಪಾಳೆ ಸಿಕ್ಕಿದೆ, ಅದು ನಿಮಗೆ ತೋರಿಸಿಲ್ಲ. ಬಟ್ ರಕ್ಷಿತನ ವಿಷಯದಲ್ಲಿ ಎಲ್ಲರೂ ಕೂಡ ಮುಳುಗೋಗಿದ್ದಿದ್ರಿಂದ ಆಯಿತಾ ಅದೇ ವಿಷಯ ತುಂಬ ಓಡ್ಬಿಡ್ತು. ಹಾಗಾಗಿ ಅಶ್ವಿನಿ ಗೌಡಗೆ ಕಿಚ್ಚನ ಚಪ್ಪಾಳೆ ಸಿಕ್ಕಿದೆ. ಕಲರ್ಸ್ ಕನ್ನಡ ವಾಹಿನಿಯವರೇ ಆ ಒಂದು ಫೋಟೋನ, ಅಂದರೆ ಅಶ್ವಿನಿ ಗೌಡ ಅವ್ರ ಫೋಟೋ ಹಾಕಿ ಈ ವಾರದ ಕಿಚ್ಚನ ಚಪ್ಪಾಳೆ ಅಶ್ವಿನಿ ಗೌಡಗೆ ಅಂತ ಹೇಳ್ಬಿಟ್ಟು ಹಾಕಿದ್ದಾರೆ. ಹಾಗಾಗಿ ಈ ವಾರದ ಕಿಚ್ಚನ ಚಪ್ಪಾಳೆ ಅಶ್ವಿನಿ ಗೌಡಗೆ. ಅದಾದ ನಂತರ ಏನು ಈ ಕಲರ್ಸ್ ಕನ್ನಡ ವಾಹಿನಿಯ ಒಂದು ನಮ್ಮ ಜಾನ್ವಿ ಒಂದು ಕಮೆಂಟ್ ಮಾಡಿರ್ತಾರೆ, ಅಂದರೆ ಕಲರ್ಸ್ ಕನ್ನಡ ವಾಹಿನಿಯವರು ಸ್ಪಂದನನ ಉಳಿಸ್ತಾರೆ ಅಂತೇಳಿ. ಅದಕ್ಕೂ ನಮ್ಮ ಬಿಗ್ ಬಾಸು ಸಖತ್ತಾಗಿ ಒಂದು ಸ್ಕ್ರಿಪ್ಟ್ ಬರ್ಕೊಟ್ಬಿಟ್ಟಿದ್ದಾರೆ ನಮ್ಮ ಸುದೀಪ್ ಸರ್ ಅವ್ರಿಗೆ ಫುಲ್. ಅಂದರೆ ಹಾಗಾದರೆ ಜಾನ್ವಿ ಅವರೇ ನೀವು ಯಾಕೆ ಮತ್ತೆ ಕಲರ್ಸ್ ಕನ್ನಡ ವಾಹಿನಿ ಹತ್ರ ಬೇಡ್ಕೊಂಡು ಬೇಡ್ಕೊಂಡು ಬಿಗ್ ಬಾಸಿಗೆ ಬಂದ್ರಿ ಅಂತೇಳಿ ಒಂದು ಬಾಮ್ನೆ ಹಾಕ್ಬಿಡ್ತಾರೆ ಸುದೀಪ್ ಸರ್ ಅವರು. ಅಲ್ಲಿಗೆ ಜಾನ್ವಿ ಕ್ಲೋಸ್ ಮಾಡ್ಕೊಂತಾಳೆ ಬಾಯಿನ. ಅದೇ ನಾನು ಏನು ಈಗ ಸ್ಪಂದನ ಸೋಮಣ್ಣ ಸೇವ್ ಆಗ್ತಿದ್ದಾರೆ ಅಂತಂದ್ರೆ ಸ್ಪಂದನ ಸೋಮಣ್ಣ ಇಷ್ಟ ಆಗಿರ್ತಾರೆ ಪ್ರೇಕ್ಷಕರಿಗೆ, ಇಲ್ಲ ಅವ್ರ ಫ್ಯಾನ್ಸಿಗೆ ಇಷ್ಟ ಆಗಿರ್ತಾರೆ, ಓಟ್ ಹಾಕ್ತಾರೆ ಆಯ್ತಾ. ಇಲ್ಲಿ ಯಾರು ಈಗ ಓದೋ ಸೀಸನಲ್ಲಿ ಮೋಕ್ಷಿತನಿಗೂ ಕೂಡ ಪ್ರೇಕ್ಷಕರು ಓಟ್ ಹಾಕ್ತಾ ಇದ್ರು, ಹಂಗ ಮೋಕ್ಷಿತ ಏನೂ ಮಾಡ್ತಿರ್ಲಿಲ್ಲ ಅಂತಲ್ಲ ಅರ್ಥ. ಅಂದ್ರೆ ಕೆಲವರು ಕಂಫರ್ಟ್ ಝೋನಲ್ಲಿ ಇರ್ತಾರೆ, ಕೆಲವರು ಆಯ್ತಾ ಏನ್ ಮಾಡ್ತಿದ್ದಾರೆ ಅನ್ನೋದನ್ನ ಬಿಗ್ ಬಾಸ್ ತೋರಿಸ್ತಾ ಇರ್ಬೋದು, ಸರಿಯಾ? ಹಾಗಾಗಿ ಕಲರ್ಸ್ ಕನ್ನಡ ವಾಹಿನಿಯವರು ಸೇವ್ ಮಾಡ್ತಾರೆ ಅನ್ನೋದು ಕೂಡ ತಪ್ಪಾಗುತ್ತೆ. ಅಲ್ಲಿಗೆ ಜಾನ್ವಿ ಕತೆ ಮುಗೀತು, total close Janhvi. Okay, next.
ಆಯಿತಾ? ಫಸ್ಟು ನಮ್ಮ ಅಶ್ವಿನಿ ಗೌಡ ಸೇವ್ ಆಗ್ತಾರೆ, ನೆಕ್ಸ್ಟು ನಮ್ಮ rakshitha save ಆಗ್ತಾರೆ. ನಿಜವಾಗ್ಲೂ ಕೂಡ ರಕ್ಷಿತನ್ಗೆ ಓಟಿನ ಸುರಿಮಳೆನೇ ಸುರಿತಾ ಇದೆ ಅಂತಲೇ ಹೇಳ್ಬೋದು. ಅಶ್ವಿನಿ ಗೌಡ ಹೆಂಗೆ ಟಫೆಸ್ಟ್ ಕಂಟೆಸ್ಟೆಂಟು, rakshitha ಕೂಡ ಟಫೆಸ್ಟ್ ಕಂಟೆಸ್ಟೆಂಟು. ಇವರಿಬ್ಬರೂ ಕೂಡ ಜೊತೆಗೆ ಟ್ರಾವೆಲ್ ಆಗ್ತಾರೆ ನೋಡಿ ಫೈನಾಲೆ ತನಕ. rakshitha ಮತ್ತು ಅಶ್ವಿನಿ ಗೌಡ ಮತ್ತು ಗಿಲ್ಲಿನಟ ಈ ಮೂರು ಜನ ಜೊತೆಗೆ ಟ್ರಾವೆಲ್ ಆಗ್ತಾರೆ. ಈ ಮೂರು ಜನ ಒಂಥರ ಹೆಂಗೆ ಅಂತಂದ್ರೆ ಇವ್ರದ್ದು ಈ ಪ್ರತಿ ವೀಕೆಂಡು ಯಾರ ಸುತ್ತ ಸುತ್ತುತ್ತೆ ಅಂದರೆ ಅಶ್ವಿನಿ ಗೌಡ, rakshitha ಮತ್ತು ಗಿಲ್ಲಿನಟ ಈ ಮೂರು ಜನ ಸುತ್ತನೇ ಸುತ್ತಾ ಇರುತ್ತೆ. ಈ ಮೂರು ಜನ ಕೂಡ ಯಾವುದೋ ಒಂದು ರೀತಿಲಿ ಪ್ರೇಕ್ಷಕರಿಗೆ ಇಂಪ್ಯಾಕ್ಟ್ ಮಾಡಿದ್ದಾರೆ, ಪ್ರೇಕ್ಷಕರ ಮನಸ್ಸಲ್ಲಿ ಜಾಗ ಪಡೆದಿದ್ದಾರೆ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ನೋಡಿ, ಅಶ್ವಿನಿ ಗೌಡ ಅವರು ಏನೇ ಮಾಡಿದ್ರು ಕೂಡ ಆಯ್ತಾ, ಪ್ರೇಕ್ಷಕರು ಅಶ್ವಿನಿ ಗೌಡ ಇದ್ರೇನೆ ಬಿಗ್ ಬಾಸ್ ಅಲ್ಲಿ ಅಂತಿದ್ರು. ಕಾರಣ ಇಷ್ಟೇ, ಒಂದು ಹೀರೋ ಇದ್ದಾಗ ಒಂದು ವಿಲನ್ ಇರಲೇಬೇಕು, ವಿಲನ್ ಹೀರೋ ಈ ಇಬ್ರು ಇದ್ರೇನೆ ಬಿಗ್ ಬಾಸ್ ಮುಂದೆ ಹೋಗೋದು. ಹಾಗಾಗಿ ಅಶ್ವಿನಿ ಗೌಡ, ಗಿಲ್ಲಿನಟ, rakshitha ಈ ಮೂರು ಜನ ಫಿನಾಲೆ ತನಕ ಹಿಂಗೆ ಟ್ರಾವೆಲ್ ಆಗ್ತಾರೆ ಅಂತ ಅನಿಸ್ತಾ ಇದೆ. ಈ ಇವತ್ತಿನ ಎಪಿಸೋಡ್ ಏನಿತ್ತು, ಸ್ಯಾಟರ್ಡೆ ಎಪಿಸೋಡು, ಕೆಲವರಿಗೆ ಬುದ್ಧಿ ಬಂದಿರುತ್ತೆ, ಕೆಲವರು ಪಾಪ ರಕ್ಷಿತನು ಮತ್ತು ಗಿಲ್ಲಿ ನಟನು ಭಯಪಟ್ಟಿದ್ದು ಉಂಟು, ಅಯ್ಯೋ ನಾವೇನು ತಪ್ಪು ಮಾಡಿಬಿಟ್ವೇನಂತ. ಬಟ್ ಹಂಗೇನೋ ಇಲ್ಲ, ನಮ್ಮ ಕಿಚ್ಚ ಸುದೀಪ್ ಸರ್ ಬುದ್ಧಿ ಹೇಳಿದ್ದಾರೆ ಅಷ್ಟೇನೆ. ಇಲ್ಲಿ ಒಂದು ತಿಳ್ಕೊಳ್ಳಿ, ಪ್ರತಿ ಸೀಸನಲ್ಲೂ ಕೂಡ ಸ್ಯಾಟರ್ಡೆ ಅನ್ನೋದನ್ನ ಒಂದು TRP ಆಗಿ ನೋಡುತ್ತೆ ಬಿಗ್ ಬಾಸ್ ಟೀಮ್. ಆ ಸ್ಯಾಟರ್ಡೆ ಯಾವ ಬಾಂಬ್ ಹಾಕಿದ್ರೆ ಎಲ್ಲಿ ಬ್ಲಾಸ್ಟ್ ಆಗುತ್ತೆ ಇದನ್ನೇ ನೋಡೋದು ಬಿಗ್ ಬಾಸ್ ಟೀಮು. ಯಾರ ಮೇಲೆ ಬಾಂಬ್ ಹಾಕಿದ್ರೆ ಇದು ಎಷ್ಟು ಜೋರಾಗಿ ಬ್ಲಾಸ್ಟ್ ಆಗುತ್ತೆ, ನಮಗೆ ಎಷ್ಟು TRP ಬರೋದು ಅಂತ. ಯಾಕೆಂದ್ರೆ ಡೇ TRPಗಿಂತ weekend TRP is most most important. ಯಾಕೆಂದ್ರೆ ವೀಕೆಂಡಲ್ಲಿ ಅದೇನು ಸ್ಯಾಟರ್ಡೆ ಸಂಡೇ ಎಪಿಸೋಡಲ್ಲಿ ಬರುವ TRP ಏನಿದೆ ಅದು ನಮ್ಮ ಕಿಚ್ಚ ಸುದೀಪ್ ಸರ್ ಅವರ ರೆಮ್ಯುನರೇಷನ್ನಿಗೆ ಆಯಿತಾ, ಅದಕ್ಕೆ ತಕ್ಕ ಒಂದು ಇದಿರುತ್ತೆ. ಅದಕ್ಕೆ ಈಗ ಸುದೀಪ್ ಸರ್ ಅವ್ರಿಗೆ ಒಂದು ಆಯಿತಾ ಕ್ರೋರ್ಸ್ ಆಫ್ ಕ್ರೋರ್ಸ್ ಕೊಟ್ಟು ಅವರು ರೆಮ್ಯುನರೇಷನ್ ಕೊಟ್ಟಿರ್ತಾರೆ ಅಂದರೆ ಅವ್ರಿಗೆ ಸ್ಯಾಟರ್ಡೆ ಸಂಡೇ ಅದಕ್ಕೆ ತಕ್ಕಂತಹ ಒಂದು TRPನ ಬಿಗ್ ಬಾಸ್ ಟೀಮ್ ಬಯಸುತ್ತೆ. ಹಾಗಾಗೇನೆ ಕೆಲವೊಂದು ವಿಷಯಗಳನ್ನ ವಿಷಯ ಇಲ್ದಿದ್ರು ಕೂಡ ಅದನ್ನು ಚುಂಗಾಮ್ ಥರ ಹೇಳೋದು, ಅದನ್ನ ಇನ್ನೇನೋ ಒಂದು ದೊಡ್ಡ ಬಾಂಬ್ ಹಾಕಿ ನಮಗೆ ಅಯ್ಯಯ್ಯೋ ಇವತ್ತಿನ ಎಪಿಸೋಡಲ್ಲಿ ಏನಾಗುತ್ತೆ ಅಂತ ಕಾಯೋ ರೀತಿ ಮಾಡೋದೇ TRP ಆಯಿತಾ. ಈ ಸ್ಯಾಟರ್ಡೆ ಎಪಿಸೋಡು ನಿಜವಾಗ್ಲೂ ಆಯಿತಾ, ನಿನ್ನ ಮುಂದಿನ ವಾರಗಳಲ್ಲಿ ಕಂಟೆಸ್ಟೆಂಟ್ಗಳು ತಿದ್ದುಕೊಂಡು ಆಯಿತಾ, ಓಕೆ ನಾವು ಫಿನಾಲೆ ತನಕ ಇರಬೇಕಪ್ಪ, ನಮ್ಮ ಗೇಮ್ ನಾವು ಆಡೋಣ ಅಂತೇಳಿ ಎಲ್ಲರೂ ಅವ್ರ ಗೇಮ್ ಆಡೋದ್ರಲ್ಲಿ ಅವರು ನಾವು ತೊಡಗಿಸ್ಕೊಂಡ್ರೆ ಸೂಪರ್ ಅಂತೀನಿ. ನನ್ನ ಸ್ಯಾಟರ್ಡೆ ಎಪಿಸೋಡಿನ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.